ಅವನು ಅಪ್ಪನಿಗಾಗಿ ಹೀಗೆ ಬರೆದಿದ್ದ. ನನಗೆ ಆರು ವರ್ಷವಿದ್ದಾಗ ಅರೆ, ಅಪ್ಪನಿಗೆ ಎಷ್ಟೊಂದು ವಿಷಯ ಗೊತ್ತಲ್ವಾ ಅನಿಸುತ್ತಿತ್ತು. ಹತ್ತನೇ ವರ್ಷಕ್ಕೆ ಕಾಲಿಟ್ಟಾಗ ಅಪ್ಪ ಒಂಥರ ಸಿಡುಕನಂತೆ ಕಂಡ. ಹನ್ನೆರಡನೇ ವರ್ಷದಲ್ಲಿ ಹಿಂತಿರುಗಿ ನೋಡಿದಾಗ ಬಾಲ್ಯದ ಅಪ್ಪ ಕಳೆದು ಹೋದ ಅನ್ನಿಸ್ತು. ಹದಿನಾರನೇ ವಯಸ್ಸಿಗೆ ಬಂದಾಗಂತೂ ಉಫ್, ಅಪ್ಪನನ್ನು ಮೆಚ್ಚಿಸಲು ಆಗಲೇ ಇಲ್ಲ. ಹತ್ತೊಂಬತ್ತನೇ ವರ್ಷದಲ್ಲಿ ನನಗೂ ಅಪ್ಪನಿಗೂ ಸಣ್ಣ ಜಗಳವಾಯಿತು. ಇಪ್ಪತ್ತೊಂದಕ್ಕೆ ಬಂದ ಅಪ್ಪ ವಿಪರೀತ ಬಿಗಿಯಾದವನಂತೆ, ತೀರಾ ಒರಟನಂತೆ ಕಂಡ. ಇಪ್ಪತ್ತೈದನೇ ವಯಸ್ಸಲ್ಲಿ ಅಂದ್ಕೊಂಡೆ, ಅಪ್ಪನಿಗೆ ಗೊತ್ತಿರುವಷ್ಟೇ ನನಗೂ ಗೊತ್ತಿದೆ. ಮೂವತ್ತರಲ್ಲಿದ್ದಾಗ ಮದುವೆಯಾದೆ. ಆ ಸಂದರ್ಭದಲ್ಲಿ ಎಷ್ಟೋ ವಿಷಯಗಳಲ್ಲಿ ಅಪ್ಪನಿಗೂ ನನಗೂ ಹೊಂದಾಣಿಕೆಯೇ ಇರಲಿಲ್ಲ. ಮೂವತ್ತೈದನೇ ವರ್ಷದಲ್ಲಿ ನನ್ನ ಮಗ ಮತ್ತು ಮಗಳ ರಂಪ ಕಂಡು ತಲೆ ಚಿಟ್ಟು ಹಿಡಿಯಿತು. ಮೂವತ್ತೊಂಬತ್ತರಲ್ಲಿದ್ದಾಗ ಮಕ್ಕಳಿಗೆ ಶಿಸ್ತಿನ ಪಾಠ ಹೇಳಿಕೊಟ್ಟೆ. ಅಪ್ಪ ನೆನಪಾದ. ನಲವತ್ತೆರಡನೇ ವಯಸ್ಸಲ್ಲಿ ಅನಿಸಿದ್ದು, ಅಪ್ಪನಂತೆಯೇ ಬಿಗಿಯಾಗದೆ ಹೋದರೆ ಮಕ್ಕಳು ಬಗ್ಗಲ್ಲ. ನಲವತ್ತೈದರ ವಯಸ್ಸಲ್ಲಿ ನನ್ನನ್ನು ಸಾಕಲು ಅಪ್ಪನಿಗೆ ಎಷ್ಟೊಂದು ಕಷ್ಟ ಆಯಿತು ಅಂದ್ಕೊಂಡೆ. ಐವತ್ತಾರರಲ್ಲಿದ್ದಾಗ ಅನ್ನಿಸ್ತು, ಎರಡು ಮಕ್ಕಳನ್ನು ಸಾಕೋದೇ ಕಷ್ಟ, ಅಪ್ಪ ನಾಲ್ಕು ಮಕ್ಕಳನ್ನು ಹೇಗೆ ಸಾಕಿದ? ಐವತ್ತೆಂಟನೇ ವಯಸ್ಸಿನಲ್ಲಿ ಮಕ್ಕಳು ನನ್ನನ್ನೇ ಹೀನಾಯವಾಗಿ ನಿಂದಿಸಿದ್ದರು. ಅಳು ಬಂತು ನನಗೆ. ಕಡೆಗೂ ಹಳೆಯದೆಲ್ಲ ನೆನಪಾಗಿ ಮಣ್ಣೊಳಗಿರುವ ಅಪ್ಪನನ್ನು ಕಲ್ಪನೆಯ ಲೋಕದಲ್ಲಿ ಎದುರು ನಿಲ್ಲಿಸಿ, ಅಪ್ಪ you are great ಅಂದಾಗ ನನಗೆ ಅರುವತ್ತು ತುಂಬಿತ್ತು. ಅಪ್ಪನ ಮಹತ್ವ ತಿಳಿಯಲು ಬರೋಬ್ಬರಿ ಐವತ್ತ ನಾಲ್ಕು ವರ್ಷಗಳೇ ಬೇಕಾಯಿತು. ವಖ್ಫಿದ್ ಲಹುಮಾ ಜನಾಹ ದುಲ್ಲಿ ಮಿನರ್ ರಹ್ಮ ವಕುರ್ ರಬ್ಬಿರ್ಹಮ್ಹುಮಾ ಕಮಾ ರಬ್ಬಯಾನಿ ಸಗೀರಾ. ಕರುಣೆಯೊಂದಿಗೆ ವಿನಯದ ರೆಕ್ಕೆಯನ್ನು ತಂದೆ ತಾಯಿ ಮುಂದೆ ತಗ್ಗಿಸಿರಿ, ಅವರಿಗಾಗಿ ಪ್ರಾರ್ಥಿಸಿ. ಓ ನನ್ನ ಸಂರಕ್ಷಕನೇ, ನನ್ನ ಚಿಕ್ಕಂದಿನಲ್ಲಿ ದಯಾವಾತ್ಸಲ್ಯಗಳಿಂದ ನನ್ನನ್ನು ಸಾಕಿ ಸಲಹಿದ ಪ್ರೀತಿಯ ತಂದೆ ತಾಯಿ ಮೇಲೆ ಕೃಪೆ ತೋರು. ಒಂದಂತೂ ಸತ್ಯ, ನಮ್ಮ ಮುಖದ ಸಣ್ಣ ಮುಗುಳ್ನಗು ಕಾಣುವ ಹಂಬಲದಿಂದ ಬೆವರು ಸುರಿಸಿ ಕೆಲಸ ಮಾಡಿ ಓಡೋಡಿ ಮನೆಗೆ ಬರುವ ತಂದೆಯ ಪ್ರೀತಿಯ ಬೆಲೆ ಯಾವ ಕೋಟಿಗೂ ಸರಿಸಾಟಿಯಾಗದು ಗೆಳೆಯ.